ಗೊಲ್ಲ.
ಏನ ಚಂದ, ಎಷ್ಟ ಚಂದ, ಏನ ಚಂದ ಕಾಣತಿಗೆ ಹುಡುಗಿ ನೀನಾಜೂಕ ನಾರಿ, ಎಷ್ಟ ಚಂದ ಕಾಣತಿಗೆ
ನೀನಾಜುಕ ನಾರಿ, ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅನ್ನ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ ತುಂಬಿದ ನಿನಗಲ್ಲ ಸೇಬು ಅನ್ನ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಸರು ಸರು ಗಲ್ಲ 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 ಗಲ್ಲ. ಏನ ಚಂದ,
ಏನ ಮಸ್ತ ಕಾಣತೆಯೇ ಹುಡುಗಿ ನಿನ್ನ ಬಾಳೈತೆ. ಲಾ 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 ಲಾ. ಹದಿನೆಂಟರ ಹುಡುಗಿ ಹವಾಯ ಬಶಾಳ, ಲಂಗ ಎತ್ತಿ ಲುಂಗಿ ಜಾರಿಸಿ ನಡೆದಾಳ. ಹದಿನಾಲ್ಕರ ಹುಡುಗಿ ಹವಾಯ ಬಶಾಳ, ಲಂಗ ಎತ್ತಿ ಲುಂಗಿ ಜಾರಿಸಿ ನಡೆದಾಳ.
ಹತ್ತಿ ಬರ್ಬೇಕಲ್ಲ ಹುಡುಗಿಗೆ ಹತ್ತರ ಬಸ, ಮಂದಗಿರಿಯ ತಿದ್ದಿ ತರುವ ಶಿವಜಿಂದ್ರಸ. ಹತ್ತಿ ಬರ್ಬೇಕಲ್ಲ ಹುಡುಗಿಗೆ ಹತ್ತರ ಬಸ, ಮಂದಗಿರಿಯ ತಿದ್ದಿ ತರುವ ಶಿವಜಿಂದ್ರಸ. ನಿನ್ನ ರೂಪ ನೋಡಿ ದರಗದೆ ನೋಡಿ ಮನಸ್ಸಿಗಾತ್ರ ತ್ರಾಸ. ಮೈಯ ಮಾತಕ ಕಲ್ಲ ನೋಟಕ ಮಗರ ದರಿಯನ. ಹೇ, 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 ಆ, ಆ, ಆ. ಏನು ಚಂದ ಕಾಣುತ್ತಿದ್ದಿ ಯಾವ ಊರ ಹೆಣ್ಣ, ಎಂತದತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹತ್ತಿ ಬರ್ಬೇಕಲ್ಲ ಹುಡುಗಿ ಹತ್ತರ ಬಸ, ಮಂದಗಿರಿಯ ತಿದ್ದಿ ತರುವ ಶಿವಾಜಿಂದ್ರಸ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುಂದ ಹೋದರ ದೊಣ್ಣಿ ಮೇಲೆ ಕೂನ ಹಿಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುಂದ ಹೋದರ ದೊಣ್ಣಿ ಮೇಲೆ ಕೂನ ಹಿಡಿಯಾಕಿ. ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ. ಸಿಕ್ಕರ ಬಡಿತೀರೋ ಬೆಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಆ ಮನೆ ಮುಂದ ಹಾದರ ಧ್ವನಿ ಮೆಲ ಕೂನ ಹಿಡಿಯಾಕಿ.
ತಗೋ ಬಿಡಬೇಡ, ತಗೋ ಬಿಡಬೇಡ, ತಗೋ ಬಿಡಬೇಡ.
ಮಾಮಂದು ಒಟ್ಟು ನುಸ್ಸಾತ.
ಎಬಸ್ ಎಬಸ್.
ಏ ಆತ.
ಹೊಟ್ಟಿ ಈಚಿಕ್ ಮುಳ್ಳ.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ? ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಗಂಟೆ ಎದ್ದದ, ಗಂಟು ಹೊಡೆದು ಬಿಡಂಗ ಮತ್ ನಾ ನೀ ಅನ್ಬೇಡ.
ಅದ ಹೇಳಾತಿ.
ಏ ಬ್ಯಾಡಪ್ಪ, ಹಿಂದೆ ಬೈಯಕತ್ತಾರ, ಬೇಡ, ಹೋಗು ನಡಿಯನ.
ಪಕ್ಕ ಜವಾರ್ ಪೀಸ್ ಆಯ್ತದ.
ಬಸವಣ್ಣ,
ಈ ಮಂಗ್ಯನ ಮಗ ನನಗೆ ಕಳ್ಸಾಕ ಗುದ್ದಾಡಕತ್ತಾನ, ಬರೇ ನನಗೆ ಕಳ್ಸಾಕ ಗುದ್ದಾಡ್ತಾನ. ಅಕ್ಕ ಆಕ ಚಾಟ್.
ಏ ಮಾಸ್ತರ, ಇನ್ನೊಂದು ಹೋಗಿ ಹೋಲಿ.
ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ, ನಿನ್ನಷ್ಟ ನನಗೂನು ಸೊಕ್ಕೈತಿ ಬಾ.
ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಅಕ್ಕನ ಮಗಳಿಂದ ಲಕ್ಕೈತಿ ಬಾ, ನಿನ್ನಷ್ಟ ನನಗೊಂದು ಸೊಕ್ಕೈತಿ ಬಾ, ನಿನ್ನಷ್ಟ ನನಗೊಂದು ಸೊಕ್ಕೈತಿ ಬಾ. ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಬಬಲಾದಿ ಜಾತ್ರೆಗೆ ಬಾ, ನಿನ್ನಷ್ಟ ನನಗೊಂದು ಸೊಕ್ಕೈತಿ ಬಾ, ಗಂಡು ನಟರೋಳರ್ ನಂದೈತಿ ಬಾ. ನಮ್ಮೂರ ಜಾತ್ರಾಗ ನಿನ್ನ ನೆನಪ ಬರತೈತ, ನಮ್ಮೂರ ಜಾತ್ರಾಗ ನಿನ್ನ ನೆನಪ ಬರತೈತ, ನೆನಪ ಬರತೈತ, ಮನದಾಗ ಏನೇನಾಗತೈತ, ನೆನಪ ಬರತೈತ, ಮನದಾಗ ಏನೇನಾಗತೈತ, ನಮ್ಮೂರ ಜಾತ್ರಾಗ ನಿನ್ನ ನೆನಪ ಬರತೈತ.
ಕೊಗಡನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಪ್ರೀತಿಲ ಕೊಡಿಸಿದ ಲಂಗ ದೌಣಿ ಇಟ್ಟುಕೊಂಡ, ಇಂದ ಮಂದ್ಯಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆಚ್ಚ.
ಕೈಗೆ ಮಿಮಿಳಿ ಹತ್ತು ಮದರಂಗಿ ಹತ್ತಕೊಂಡ ಸಂಡಿಗೇರಿ ಊರಿಗೆ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ.
ಜೊಡಕಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ವಿನಾಯಕ ಪಾಸುಕೊಂಡ ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ, ಹುಕ್ಕೇರಿ ಸರಕಲ್ಲ ಪಾನಿಪುರಿ ಪೇನಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಅದಕ್ಕೇನಂತ ತಿಳ್ಕೊಬೇಡ ನನ್ನ ಗೆಳತಿಯ. ನೀ ಬಿಟ್ಟ ಹೊಂಟ ಮೇಲೆ ಏನು ತಕ್ಕ ಬಂದ ಗಳಗಳ ಅಳತೇನ, ರಾತ್ರಿ ಬೆಳತನ ನಿನ ಚಿಂತಾಗ ತುಂಬೆಲ್ಲ ಕೂಳ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಕರ್ತೂರ ಹನುಮಪ್ಪನಂಗಾರ ಮುಟ್ಟತೇನೆ ನಾನಿನ ಬಿಡುತ್ತಿಲ್ಲ. ಲಾಲ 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 ಲಾಲ.
ಚೆನ್ನವ, ಆ ಮಗ ಎಷ್ಟು ಹೊಟ್ಟೆ ಹಾಕಿದ್ರಬೇಕು ಕೇಳ ಮಗಲ.
ಯಬಸ್ ಯಬಸ
ನನಗೆ ಕೊಟ್ಟು ಇರ್ತತ್ಲೇ ಕೇಟ ಅಲ್ಲಿ ನಾನು ಏನ್ ತದಳ.
ಒಂದತಿ
ಯಬಸ್ ಯಬಸ.
ಅಲ್ಲೋ ಗಂಟೆ ಆದ್ರೂ ಬಿಡು ಮಗ ನಾನು. ಬೇಡ, ಅದ್ರ ಸುಗ್ಗಿ ಬರಬೇಡ.
ಏ ಬಸವಣ್ಣ ಟಾಟಾ, ನಾವು ಹನಿಮೂನ್ಗೆ ಹೋಗಿ ಬರ್ತೀವಿ ನಾ.
ಬಸ್ಯಾ ನೀನು ಹೋಗು, ನಾ ಇನ್ನೂ ಇನ್ನ ಓಕೆನಾ?
ಬೇಡ
ಯಾಕ
ಸಾಕ.
ನಿಂದ ಸಾಕ, ನಿಂದ ಕರೆ ಆತಾರಲ್ಲಿ
ಹೌದಾ?
ಏ ಏ ಮಾಸ್ತರ, ಏ ಬಿಡ ಇನ್ನೊಂದ.
ಚೆನ್ನ. ಇನ್ನು ನಾ ಹೋಗುಣ, ಒಗದ ಹೋಗೋಣ.
ಹದಿನಾರರ ಹುಡುಗಿ ಬಂದಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಚವರಿ ಮನಕ ಬಂದರ ಬಾವಮ್ಮಿ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವರಿ ಮನಕ ಬಂದರ ಬಾವಮ್ಮಿ ಕನಕ. ಮೊದಲ ಬರಿ ನನಗ ಲಾ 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 ಲಾ.
ಜಾನಕಿ, ಜಾನಕಿ, ಸಂಗಮೇಶ.
ಕರೆದ್ರಣ್ಣ?
ದುಷ್ಟರ ಸಂಹಾರ ಮಾಡಕ್ಕೆ ಆದಿಶಕ್ತಿ ಆದಿಶಕ್ತಿ ಅವತರಿಸಿ ಬಂದಂತೆ ಇಂದು ನಮ್ಮ ನಮ್ಮೂರನ್ನು ಬಿಟ್ಟು ಹೋಗಿದ್ದಾರೆ ಆ ಕಡು ವೈರಿಗಳು. ಮೈಲಾರಿಯ ಕೋಪಕ್ಕೆ ತಾಳದೆ ಇಂದು ಅವರು ನಮ್ಮೂರನ್ನು ಅಗಲಿ ಹೋಗಿದ್ದಾರೆ. ಆ ಬಂಡ ಶ್ರೀಮಂತರು. ರೈತರಿರುವ ಬೆಲೆ ಅವರಿಗೇನು ಗೊತ್ತು? ರೈತರ ಈ ದೇಶದ ಬೆನ್ನೆಲುಬು ಎಂದು ನನ್ನ ತಮ್ಮ ಮೈಲಾರಿ ಶಕ್ತಿ ಸಾರಿ ಹೇಳಿದ್ದಾನೆ. ಮೈಲಾರಿ, ನಿನ್ನ ಕೋಪವನ್ನು ಕೊಂಡ ನಿನ್ನ ಕಡುವೈರಿಗಳು ನಮ್ಮ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರಂತೆ. ಅವರ ಬಂದ ಮೇಲೆ ಸಂಹಾರ ಮಾಡುವ ಭಾರ ನಿನ್ನದಪ್ಪ, ನಿನ್ನದು.
ಹೌದಪ್ಪ ಮೈಲಾರಿ, ನೋಡು, ನಮ್ಮಂಥವ್ರನ್ನು ಆ ಪಾಪಿಗಳು ಕಾಡುತ್ತಾ ಕಾಡುತ್ತಾ ಅಂಥವ್ರಿಗೆ ಆ ದೇವರ ಶಿಕ್ಷೆ ಕೊಟ್ಟಿದ್ದಾನೆ. ಅದಂದಲೇ ನಮ್ಮ ಗೀತಾ ಸಿ I D inspector ಅಂದ್ರೆ ನನಗೆ ತುಂಬಾ ಸಂತೋಷ ಆಗ್ತಿದೆಪ್ಪ, ತುಂಬಾ ಸಂತೋಷ ಆಗ್ತಿದೆ. ಆದ್ರೆ ನೀನೀಗ ಕೊಲೆಗಾರನಾಗಿ ಆ ಪಾಪಿಗಳಿಗೆ ಕೊಂದು ನೀನೇಕೆ ಪಾಪ ಕಟ್ಟಿಕೊಳ್ಳುತ್ತೀಯ? ಹೇಗೋ ನಮ್ಮ ಮನೆಯಲ್ಲಿ ಸಿ ಡಿ I ಅದಲ್ಲ ಆ ಗೀತಾ, ಆ ಗೀತನಿಂದಲೇ ಆ ಪಾಪಿಗಳಿಗೆ ಸರಿಯಾದ ಶಿಕ್ಷೆ ಕೊಡಿಸೋಣ. ಯಾವುದಕ್ಕೂ ಚಿಂತೆ ಮಾಡಬೇಡ ಮೈಲಾರ.
ಜಾನಕಿ, ಗೀತಾ ಅಂತಿಂತವಳಲ್ಲ ಗೀತಾ. ಅವಳು ಸಿ ಬಿ I inspector ಆಗಿ ನಮ್ಮೂರಿಗೆ ಬಂದಳು. ಕಾಳಿಂಗ ಮತ್ತು ಅವನ ಬಲಗೈ ಬಂಟ ಬಲರಾಮ ಆ ಗೌಡನು ಸಂಹಾರ ಮಾಡಬಂದ ಸಿ ಬಿ I officer ಅವಳು. ಅವಳಿಗೆ ತಿಳಿಯದ ತಪ್ಪುಗಳನ್ನು ಮಾತನಾಡಿಬಿಟ್ಟೆ.
ಲಾ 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 ಲಾ. ಲಾ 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 ಲಾ.
ಅಮ್ಮ ಗೀತಾ, ನೀನು ಸಿ ಬಿ I officer ಆಗಿ ಗೊತ್ತಿಲ್ಲದೆ ನಿನ್ನ ತಪ್ಪುಗಳು ಮಾಡಿಬಿಟ್ಟೆವಮ್ಮ. ಎಂದಿದ್ದರೂ ಈ ಮನೆಗೆ ನೀನು ಸೊಸೆಯಮ್ಮ. ಆ ನಮ್ಮನ್ನು ಒಂದುಗೂಡಿಸಿದ ಆ ಪುಟ್ಟರಾಜರಿಗೆ ನಮನ ಹೇಳೋಣ.
ಹೌದಮ್ಮ, ನೋಡು, ನಾವು ಇಲ್ಲಿವರೆಗೂ ನೀನು ಏನು ಅಂತ ತಿಳಿದುಕೊಳ್ಳದೆ ನಾವು ನಿಮಗೆ ಸರಿಯಾದ ಏನೇನೋ ಮಾತನಾಡಿ ಬಿಟ್ಟಿವಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಮ್ಮ ಗೀತಾ, ಕ್ಷಮಿಸಿಬಿಡು.
ಹೋಗ್ಲಿ ಬಿಡಿ ಮೇಡಮ್, ನಿಮ್ಮನ್ನ ಕ್ಷಮಿಸಿದ್ದೇನೆ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಶ್ರೀ ಪುಟ್ಟರಾಜರಿಗೆ ನಮೋ ನಮೋ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನಬಂಧು ದಯಾಳ ಸಿಂಧು, ಕರುಣಿಸಿ ಕಾಯೋ ಓ ಜಗದೀಶ, ಕರುಣಿಸಿ ಕಾಯೋ ಓ ಜಗದೀಶ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो ಕರ್ನಾಟಕ ಮಾತಾ ಕಿ ವಂದೇ ವಂದೇ.
ಜೈ. ಜೈ. ಮಾತರಂ. ಮಾತರಂ.
ಶುಭ.